ನವಲಗುಂದ ತಾಲೂಕಿನ ಹನಸಿ ಗ್ರಾಮದಲ್ಲಿ ದೇಶಪಾಂಡೆ ಫೌಂಡೇಶನ್ ಬೆಟರ್ ಕಾಟನ್ ಎಲ್ಡಿಸಿ ಮತ್ತು ಬೇಯರ್ ಕ್ರಾಪ್ ಸೈನ್ಸ್ ಸಹಯೋಗದಲ್ಲಿ ಬೃಹತ್ ರೈತ ಸಮಾವೇಶವನ್ನು ಹಮ್ಮಿಕೊಂಡಿತ್ತು. ಹತ್ತಿಯಲ್ಲಿ ಪ್ರಮುಖ ಕೀಟವಾಗಿರುವ ಗುಲಾಬಿ ಕಾಯಿಕೊರಕ ಹುಳುವಿನ ಬಗ್ಗೆ ಅರಿವು ಮೂಡಿಸಲು ಹತ್ತಿ ಬೆಳೆಯುವ ರೈತರಿಗೆ ಉಚಿತ ಫೆರೋಮೋನ್ ಬಲೆಗಳನ್ನು ವಿತರಿಸಲಾಯಿತು ಮತ್ತು ಫೆರೋಮೋನ್ ಬಲೆಗಳ ನಪುಂಸಕತೆಯ ಬಗ್ಗೆ ರೈತರಿಗೆ ತರಬೇತಿ ನೀಡಿದರು ಮತ್ತು ಹೊಲದಲ್ಲಿ ಬಲೆಗಳ ಸ್ಥಾಪನೆಯನ್ನು ಪ್ರದರ್ಶಿಸಿದರು. ಬೇಯರ್ ಸೈನ್ಸ್ ರಾಜ್ಯ ಮುಖ್ಯಸ್ಥ ಶಂಬಣ್ಣ ಹಾದಿಮನಿ ಫೆರೋಮೋನ್ ಬಲೆಗಳ ಬಗ್ಗೆ ಮಾಹಿತಿ ನೀಡಿದರು ಮತ್ತು ಹತ್ತಿಯ ಪ್ರಮುಖ ಕೀಟವಾದ ಗುಲಾಬಿ ಕಾಯಿಕೊರಕ ಹುಳುವಿನ ಬಗ್ಗೆ ತರಬೇತಿ ನೀಡಿದರು. ನಂತರ ಹತ್ತಿ ಬೆಳೆಯುವ ರೈತರಿಗೆ ಉಚಿತ ಫೆರೋಮೋನ್ ಬಲೆಗಳನ್ನು ವಿತರಿಸಲಾಯಿತು. ಸುತ್ತಮುತ್ತಲಿನ ಗ್ರಾಮಗಳಾದ ಶಿರಕೋಳ, ಮೊರಬ, ತಿರ್ಲಾಪುರ, ಶಾನವಾಡ, ಪಡೇಸೂರು, ಯಮನೂರು, ಬೆಳಹಾರನ ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ D C Guled, J S K Kannada news, Navalgund.
ಈ ಸಂಸ್ಥೆ ಭಾರತದಲ್ಲಿ ಎರಡು ಸಾವಿರದ ಏಳರಲ್ಲಿ ಸ್ಥಾಪನೆ ಆಯಿತು. ಇದು ಆ್ಯಕ್ಚುಲಿ ಸ್ಟಾರ್ಟ್ ಆಗಿದ್ದು ಬೋಸ್ಟನ್ನಲ್ಲಿ, ಅಂದರೆ ಕೆನಡಾದಲ್ಲಿ ಸ್ಟಾರ್ಟ್ ಆಗಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಗಿ ಕರ್ನಾಟಕ ಇಲ್ಲಿನ ಒಂದು ಕೌಶಲ್ಯಗಳ ಬಗ್ಗೆ, ಸ್ಕಿಲ್ ಬಗ್ಗೆ, ಸೊ ಇದೆಲ್ಲ ಸ್ಟಡಿ ಮಾಡಿ ಎರಡು ಸಾವಿರದ ಹದಿನಾರರಲ್ಲಿ ಹಂತ ಹಂತವಾಗಿ ನಾವು ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಿದ್ವಿ. ಆ ಒಂದು ಪ್ರೋಗ್ರಾಮನ್ನು ಸ್ಟಾರ್ಟ್ ಆಗಿದೆ ಏನಪ್ಪ ಅಂತಂದ್ರೆ.